ಸರ್, ಇವತ್ತು ಪುಟ್ಟಣ್ಣನ ಆಹ್ವಾನದ ಮೇರೆಗೆ ತಾವು ಕೂಡ ಶಿಡ್ಲಘಟ್ಟನ ಬಂದಿದ್ದಾರೆ ಸರ್. ತಾವು ಕೂಡ ಒಬ್ಬ ರಾಜಕೀಯದಲ್ಲಿ ಉನ್ನತ ಸ್ಥಾನ ಪಡ್ಕೊಂಡಿರೋರು.
ಹೌದು,
ಇಂಥ ಸೇವಾ ಕಾರ್ಯ ನಿಮ್ಗೆ ಹೆಂಗ ಅನಿಸ್ತದೆ ಸರ್ ಪುಟ್ಟಣ್ಣ ಬಗ್ಗೆ?
ತುಂಬ ಸಂತೋಷ ಆಗುತ್ತೆ ನಮಗೆ. ಮೊದಲಿಗೆ ಪುಟ್ಟಣ್ಣವರು ಅವ್ರ ಫ್ಯಾಮ್ಲಿಗೆ ಮತ್ತು ಅವರ ಕುಟುಂಬಕ್ಕೆಲ್ಲ ಒಳ್ಳೇದಾಗಲಿ ಅಂತೇಳಿ ದೇವ್ರು ಇನ್ನೂ ಅವ್ರಿಗೆ ಹೆಚ್ಚಿನ ಆಯುಸ್ಸನ್ನು ಕೊಟ್ಟು, ಆರೋಗ್ಯ ಕೊಟ್ಟು, ಮತ್ತು ಆ ಕುಟುಂಬಕ್ಕೆಲ್ಲ ಇನ್ನೂ ದೇವ್ರು ಒಳ್ಳೇದು ಮಾಡಲಿ. ಯಾಕಂದರೆ ಅವರು ಬಡವ್ರಿಗೋಸ್ಕರ ಏನೋ ಒಂದು ಸೇವೆ ಮಾಡ್ತಾನೆ ಇರ್ತಾರೆ. ಇಲ್ಲೇ ಅಲ್ಲ, ನಮ್ಮ ಶಿಡ್ಲಘಟ್ಟ ತಾಲೂಕಿನೊಳಗೂ ಅಷ್ಟೇ ಹೆಲ್ತ್ ಕ್ಯಾಂಪ್ಗಳಿರ್ಬೋದು, ಆಪ್ರೇಷನ್ಸ್ ಇರ್ಬೋದು, ಕಣ್ಣಿರ್ಬೋದು, ಕಿವಿ ಇರ್ಬೋದು, ಮೂಗು, ಬಾಯಿ, ಮತ್ತು ಏನೇ ತೊಂದರೆ ಆದ್ರೂ ಶಿಡ್ಲಘಟ್ಟದೊಳಗೆ ನಾನಿದ್ದೀನಿ, ಮೊದಲು ನಾನಿದ್ದೀನಿ, ನಿಮ್ಗೆ ಏನೇ ತೊಂದರೆ ಬಂದರೂ ನಾನು ಇರ್ತೀನಿ, ಪುಟ್ಟಣ್ಣ ಫೋನ್ ಮಾಡಿದ್ರೆ ಓಡಿ ಬರ್ತಾರೆ ಅಂತೇಳ್ಬಿಟ್ಟು ಜನಗಳು ಅವ್ರಿಗೋಸ್ಕರ ಅವ್ರ ಅಭಿಮಾನಿಗಳು ಆಗೋಗ್ಬಿಟ್ಟಿದ್ದಾರೆ. ಶಿಡ್ಲಘಟ್ಟದೊಳಗೆ ಅವ್ರ ಅಭಿಮಾನಿಗಳು ತುಂಬ ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ. ಒಬ್ರಿಗಿಂತ ಒಬ್ಬರು ತಿಂಗಳಿಗೊಂದೊಂದು, ವಾರಕ್ಕೊಬ್ಬೊಬ್ಬರು ಹಾಸ್ಪಿಟ್ಲಿಗೆ ಹೋಗ್ತಾನೆ ಇರ್ತಾರೆ, ಆಪ್ರೇಷನ್ ಮಾಡಿಸ್ತಾನೆ ಇರ್ತಾರೆ, ಇವೆಲ್ಲ ಮಾಡ್ತಾ ಇರ್ತಾರೆ. ಮತ್ತು ನಮಗೆ ಒಂದು ಖುಷಿ ಆಯ್ತು ಇಲ್ಲಿಗೆ ಬಂದು, ಮಾರೇನಹಳ್ಳಿಗೆ ಬಂದ ಮೇಲೆ ನಮ್ಗೆ ಖುಷಿ ಆಯಿತು. ಏನಪ್ಪ ಈ ಥರ 2000 3000 ಜನ, ಒಂದು 5000 ಜನ ಬೆಳಗ್ಗೆಯಿಂದ ಬಂದು ಅವ್ರಿಗೆಲ್ಲನೂ ಬಟ್ಟೆ ಮತ್ತು ಸಿಹಿ ಊಟ ಎಲ್ಲ ಹಾಕ್ಸಿ ಅವ್ರನ್ನೆಲ್ಲ ಆರಿಸಿ ಅವ್ರಿಗೆಲ್ಲ ಸಂತೋಷದಿಂದ ಮಾತಾಡಿ ಪ್ರೀತಿಯಿಂದ ಅವ್ರ ಮನೆಯವರೆಲ್ಲ ಬಂದು ಬಡವರಾಗಲಿ, ಬಡವರು ಬಲ್ಲಿ ಇವರು ಸಿರಿವಂತರು ಅಂತ ಏನೂ ಇಲ್ದಿರ ಎಲ್ಲರನ್ನೂ ಒಂದೇ ಸಮಾನವಾಗಿ ನೋಡಿಕೊಂಡು ಅವ್ರಿಗೆ ಕೊಡಬೇಕಾದಂಥ ಗಿಫ್ಟ್ ಕೊಟ್ಟು ಪ್ರೀತಿಯಿಂದ ಮಾತಾಡಿ ಅವ್ರನ್ನ ಕಳಿಸ್ತಾರೆ. ಇದರಿಂದ ನಮ್ಮ ಪುಟ್ಟು ಆಂಜನಪ್ಪನವ್ರು ಅಂದರೆ ನಮಗೆ ಅವ್ರ ಮೇಲೆ ಒಂದು ಅಭಿಮಾನ ಬಂದ್ಬಿಟ್ಟಿದೆ. ನಾವು ಮೊದಲು ಅವ್ರ ಪರವಾಗಿರಲಿಲ್ಲ, ಆದಮೇಲೆ ಅವ್ರ ಜೊತೆ ಬಂದಮೇಲೆ ನಮಗೂ ಒಂಥರ ಸಂತೋಷ ಆಗೋಗ್ಬಿಡ್ತು. ಇದ್ದರೆ ನಾವು ಈ ಥರ ಅವ್ರ ಜೊತೆ ಇರ್ಬೇಕು, ನಾವು ಇಂಥವ್ರ ಜೊತೆಗಿದ್ರೆ ನಾವು ಒಂದು 10 ಜನಕ್ಕೆ ಸಹಾಯ ಮಾಡ್ಬೋದು. ಯಾರೋ ನಮ್ಮ ಕೈನೊಳಗೆ ಆಗದಿದ್ರು ಯಾರೋ ಬಡವರು ಬಂದಾಗ ಅವ್ರಿಗೆ ಹೋಗಿ ಹಣ ಈ ಥರ ಇದೆ, ನೀವು ಈ ಥರ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಅವ್ರು ಸ್ಪಂದಿಸ್ತಾರೆ. ಅದರಿಂದ ಅವ್ರಿಗೆ ಭಗವಂತ ಅವ್ರ ಫ್ಯಾಮ್ಲಿಗೆ ಎಲ್ಲನೂ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಇನ್ನೂ ಚೆನ್ನಾಗಾಗಿ ಇನ್ನೂ ಈ ಭಾಗದ ಈ ಮಾರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಇನ್ನೂ ಚಿಕ್ಕ ಹುಡುಗರವರು ನಮ್ಮ ರಾಹುಲ್ ಅವರು, ಅವ್ರಿಗೂ ದೇವ್ರು ಒಳ್ಳೇದು ಮಾಡಿ ಅವರು ಇನ್ನೂ ಇದಕ್ಕಿಂತ ಜಾಸ್ತಿ ಮಾಡಿ ಇನ್ನೂ ಹೆಸರು ಮಾಡಬೇಕಂತ ನಾನು ಕೇಳ್ಕೊತ ಈ ಎರಡು ಮಾತನ್ನು ಮಾಡಿಕೊಟ್ಟ ನಿಮಗೆ thanks ಹೇಳ್ತಾ ಇದ್ದೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ರಾಜ್ಕುಮಾರ್ ಅಂತ.
Thank you sir.